ನಮಸ್ಕಾರ ವೀಕ್ಷಕರೇ, Mayura Newsಗೆ ಸ್ವಾಗತ. ನಾನು ನಿಶ್ಚಿತಾ ಕೆಂಪೇಗೌಡ. ಇದು Agravarthe. ಕರ್ನಾಟಕದಲ್ಲಿ ಹೂಡಿಕೆಗೆ ವಿಪುಲವಾದಂಥ ಅವಕಾಶಗಳಿದ್ದು, ಹೂಡಿಕೆ ಮಾಡೋದಕ್ಕೆ ಮುಂದೆ ಬರುವಂಥ ಎಲ್ಲಾ ಕಂಪನಿಗಳಿಗೆ ನೆರವನ್ನ ನಮ್ಮ ಕರ್ನಾಟಕ ಸರ್ಕಾರದಿಂದ ನೀಡಲಾಗುತ್ತೆ ಅಂತ ಹೇಳಿ ಮಾನ್ಯ ಕಾರ್ಮಿಕ ಹಾಗೂ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಅವರು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಬ್ರಿಟನ್ ಹೌಸ್ ಆಫ್ ಲಾ ಲಾರ್ಡ್ಸ್ನಲ್ಲಿ ನಡೆದಂಥ ಇಂಡೋ ಯುರೋಪಿಯನ್ ಹೂಡಿಕೆ ಸಮ್ಮೇಳನದಲ್ಲಿ ಮುಖ್ಯ ಭಾಷಣಕಾರರಾಗಿ ಸಂತೋ ಸಂತೋಷ್ ಲಾಡ್ ಮಾತನಾಡಿದರು. ನಮ್ಮ ಕರ್ನಾಟಕವು ಕೇವಲ I T ಮಾತ್ರವಲ್ಲದೆ ಜೈವಿಕ ತಂತ್ರಜ್ಞಾನದಲ್ಲೂ ಅಂದ್ರೆ ಬಿ ಟಿಯಲ್ಲೂ ಕೂಡ I T B ಟಿಯಲ್ಲಿ ಎರಡರಲ್ಲೂ ಕೂಡ ದೊಡ್ಡ ಹೆಸರನ್ನ ಪಡ್ಕೊಂಡಿದೆ. ಪಶುಸಂಗೋಪನೆ, ರೇಷ್ಮೆಯಂತಹ ಚಟುವಟಿಕೆಗಳ ವಿಸ್ತರಣೆಗೆ ಅತ್ಯುತ್ತಮ ಅವಕಾಶಗಳು ಕೂಡ ಇದೆ. ಏಷ್ಯಾದಲ್ಲೇ ಅತಿ ದೊಡ್ಡ ಸೋಲಾರ್ ಪಾರ್ಕ್ ಕರ್ನಾಟಕದಲ್ಲಿದೆ. ಇನ್ನು ಬಹುರಾಷ್ಟ್ರೀಯ ಕಂಪನಿಗಳು, I T ಕಂಪನಿಗಳು ಕರ್ನಾಟಕದಲ್ಲಿ ಶ್ರೇಷ್ಠ ಪ್ರಗತಿಯನ್ನ ಸಾಧಿಸಿವೆ ಅಂತ ಹೇಳಿ ವಿವರಣೆಯನ್ನ ಕೂಡ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಹಾಗೂ ಬೆಂಗಳೂರಿನಲ್ಲಿ ಹೂಡಿಕೆಯನ್ನ ಮಾಡೋದಕ್ಕೆ ಮತ್ತು ಉದ್ಯಮ ವಿಸ್ತರಣೆಯನ್ನ ಮಾಡೋದಕ್ಕೆ ಸಾಕಷ್ಟು ವಿಪುಲವಾದಂಥ ಅವಕಾಶಗಳಿವೆ. ಎಲ್ಲಾ ರೀತಿಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಹೂಡಿಕೆದಾರರಿಗೆ ನೆರವನ್ನ ಒದಗಿಸುತ್ತೆ. ಇನ್ನು ಕೃಷಿ, ಉದ್ದಿಮೆ ಹೀಗೆ ಹಲವು ರಂಗದಲ್ಲಿ ಹೂಡಿಕೆಯನ್ನ ಮಾಡಬಹುದು. ಬೆಂಗಳೂರು ಮಾಹಿತಿ ತಂತ್ರಜ್ಞಾನದಲ್ಲಿ ದೇಶದಲ್ಲೇ ಮುಂಚೂಣಿಯಲ್ಲಿದೆ. ಇನ್ನು ಕರ್ನಾಟಕದ ಜಿಡಿಪಿ ದೇಶದಲ್ಲೇ ಮೊದಲ ಸ್ಥಾನದಲ್ಲಿದೆ ಅಂತ ಕೂಡ ಹೇಳಿದ್ದಾರೆ. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರವು ಅಧಿಕಾರಕ್ಕೆ ಬಂದ ನಂತರ ಜಾರಿ ಮಾಡಿದ ಪಂಚ ಗ್ಯಾರಂಟಿಗಳ ಬಗ್ಗೆ ವಿವರಣೆಯನ್ನ ಕೊಟ್ಟಂತಹ ಸಚಿವ ಲಾಡ್ ಅವರು ಈ ಕಾರ್ಯಕ್ರಮಗಳನ್ನ ನಮ್ಮ ದೇಶದ ಇತರ ರಾಜ್ಯಗಳಲ್ಲದೆ ವಿಶ್ವದ ಹಲವು ದೇಶಗಳಿಗೆ ಸಹ ಮಾದರಿಯಾಗಿ ಪರಿಗಣಿಸಿವೆ. ಇದೊಂದು ಅಭೂತಪೂರ್ವವಾದ ಕಾರ್ಯಕ್ರಮ. ಈ ಕಾರ್ಯಕ್ರಮಗಳಿಗೆ ಪ್ರತಿ ವರ್ಷ ಹನ್ನೆರಡು ಬಿಲಿಯನ್ ಡಾಲರ್ ಅನ್ನ ಖರ್ಚು ಮಾಡಲಾಗ್ತಾ ಇದೆ. ಬಡ ಜನರಿಗೆ ಸಾಮಾಜಿಕ ಸೇವಾ ಯೋಜನೆಗಳನ್ನ ನೀಡಲಾಗ್ತಾ ಇದ್ದು, ಇದರಿಂದ ನಮ್ಮ ಕರ್ನಾಟಕ ರಾಜ್ಯದ ಜಿಡಿಪಿ ಸಹ ಗಣನೀಯ ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಇದೆ. ಇಂತಹ ಯೋಜನೆಯನ್ನ ಜಾರಿ ಮಾಡಿದಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಧನ್ಯವಾದಗಳು ಅಂತ ಕೂಡ ಈ ಒಂದು ಸಂದರ್ಭದಲ್ಲಿ ಲಾಡ್ ಅವರು ಹೇಳಿದ್ದಾರೆ.
Honourable Minister, Cabinet Minister from the Government of Karnataka, um, the Honourable Santosh Lad ji, um, a visionary leader and a driving force in public policy and sustainable development. His initiatives have greatly contributed to the betterment of society and the empowerment of the marginalised communities. The Honourable Minister.
Hi, good evening, everybody. Uh, starting from uh, Kanish, where he started. I know there's a A lot to do between two governments, because we start from the East India Company. The trading started from India. So coming back from a uh, history between India and U K, you know that. So I did not uh, you know, analyze and talk much onto it. But anyway, I feel uh, there has to be a level where uh, government should really, two governments, one is state level also, because we are a union of states, and uh, especially related to I T when we are speaking, I think it's uh, two governments coming together uh, where, you know, the investment has to come for the future. Even the private sector has to be promoted. Today, private sector has got its own doubt, because as long as the government does not come together, especially for the A I. So which, you know, in due course of my time, once uh, when the new government has been formed, there's a lot of people who are coming and talking about A I in India. I think state governments, you know, as such, and as well as government of India as such, any state, any, any other country which wants to come, I think if we can invest as a government to partly to promote A I would be a great cause. I, that's what I was asking, if there is an opportunity to meet the concerned minister to talk on this issue, because today out of hundred seventy billion dollars of, uh, export in, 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 in I T sector, Karnataka stands to
Speaker, the Honourable Minister.
ಶಿಸ್ತು ಸಮಿತಿ ನೀಡಿದ ನೋಟಿಸ್ಗೆ ಉತ್ತರವನ್ನ ನೀಡ್ತೀನಿ, ಆದ್ರೆ ಹೋರಾಟ ಅಚಲ ಅಂತ ಹೇಳಿ ಯತ್ನಾಳ್ ಟ್ವೀಟ್ ಮಾಡಿರೋದು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸದ್ದನ್ನ ಮಾಡ್ತಾ ಇದೆ. ಬಿಜೆಪಿ ಶಿಸ್ತು ಸಮಿತಿ ಅಧ್ಯಕ್ಷರು ನೀಡಿರುವ ನೋಟಿಸ್ಗೆ ಉತ್ತರವನ್ನ ನೀಡ್ತೇನೆ, ಕರ್ನಾಟಕದಲ್ಲಿ ಬಿಜೆಪಿಯ ಪ್ರಸ್ತುತ ಸ್ಥಿತಿಯ ಬಗ್ಗೆ ವಾಸ್ತವಾಂಶವನ್ನ ಪ್ರಸ್ತುತವನ್ನ ಪಡಿಸ್ತೀನಿ ಅಂತ ಕೂಡ ಹೇಳಿದ್ದಾರೆ ಯತ್ನಾಳ್. ಹಿಂದುತ್ವದ ಹೋರಾಟ, ಭ್ರಷ್ಟಾಚಾರದ ವಿರೋಧ, ವಕ್ಫ್ ಸಂಬಂಧಿತ ಸಮಸ್ಯೆಗಳನ್ನ ಗಮನಕ್ಕೆ ತರ್ತೀನಿ, ವಂಶವಾಹಿ ರಾಜಕೀಯಕ್ಕೆ ನನ್ನ ಬದ್ಧತೆ ಅಚಲವಾಗಿ ಉಳಿಯುತ್ತೆ ಅಂತ ಯತ್ನಾಳ್ ಟ್ವೀಟ್ ಅನ್ನ ಮಾಡಿರುವಂತದ್ದು. ಹಳೆ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಮಠದಲ್ಲಿ ಕಾರ್ತಿಕ ಮಾಸದ ಪ್ರಯುಕ್ತ ಲಕ್ಷ ದೀಪೋತ್ಸವ ಭರ್ಜರಿಯಾಗಿ ನಡೆಯಿತು. ಸಿದ್ಧಾರೂಢರ ಅಂಗಳದಲ್ಲಿ ಜ್ಞಾನದ ಲಕ್ಷ ದೀಪೋತ್ಸವ ಅದ್ಧೂರಿಯಾಗಿ ಜರುಗಿತು. ಎಲ್ಲಿ ನೋಡಿದ್ರೂ ಕೂಡ ದೀಪಗಳ ಸಾಲು ಸಾಲುಗಳ ಕಣ್ಮನವನ್ನ ಸೆಳೆತಾ ಇತ್ತು. ದೀಪಗಳು ಕಣ್ಣು ಹಾಯಿಸಿದಲ್ಲೆಲ್ಲ ಭಕ್ತರಿಂದ ಶಿವನಾಮ ಸ್ಮರಣೆ, ಭಜನೆ ಕಣ್ತುಂಬಿಕೊಳ್ಬಹುದಿತ್ತು. ಎಲ್ಲೆಡೆ ಭಕ್ತಿ ಭಾವದ ಹೊಳೆ ಹರಿದು ಬಂದಿದೆ. ಮಠದ ಆವರಣದಲ್ಲಿ ಸಂಭ್ರಮ ಮನೆ ಮಾಡಿದೆ. ಸಾಲು ಸಾಲು ದೀಪಗಳ ಬೆಳಕು, ಬಗೆ ಬಗೆಯ ವಿದ್ಯುತ್ ದೀಪಗಳಿಂದ ಸಿದ್ಧಾರೂಢ ಮಠ ಕಂಗೊಳಿಸ್ತಾ ಇತ್ತು. ಇಡೀ ಮಠ ದ್ವಾರವನ್ನ ಹೂವು, ತಳಿರು ತೋರಣಗಳಿಂದ ಅಲಂಕಾರವನ್ನ ಮಾಡಲಾಗಿತ್ತು. ಈ ಉತ್ಸವದ ಬಗ್ಗೆ ಟ್ರಸ್ಟಿ ಶ್ಯಾಮಾನಂದ ಪೂಜಾರಿ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಮಠದಲ್ಲಿ ಕಳೆದ ಮೂವತ್ತೊಂದು ವರ್ಷಗಳಿಂದ ಲಕ್ಷ ದೀಪೋತ್ಸವ ಆಚರಿಸಿಕೊಂಡು ಬರಲಾಗ್ತಾ ಇದೆ. ಸದ್ಗುರುಗಳು ಹಚ್ಚಿರುವ ಜ್ಞಾನದ ದೀಪ ಇಂದು ಜಗತ್ತಿನಾದ್ಯಂತ ಬೆಳಗ್ತಾ ಇದೆ ಅಂತ ಹೇಳಿ ಮಠದ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ.
ಜಗದ್ಗುರು ಸಿದ್ಧಾರೂಢರ, ಜಗದ್ಗುರು ಗುರುನಾಥಾರೂಢರ ಪವಿತ್ರವಾದ ಶ್ರೀಚರಣಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಭಕ್ತಿಯನ್ನು ಸಮರ್ಪಿಸಿ, ಇವತ್ತಿನ ದಿವಸ ಜಗದ್ಗುರು ಶ್ರೀ ಸಿದ್ಧಾರೂಢರ ಶ್ರೀಮಠದಲ್ಲಿ ಕಾರ್ತಿಕ ಮಾಸದಲ್ಲಿ ಪ್ರತಿ ವರ್ಷದ ಪದ್ಧತಿಯಂತೆ ಲಕ್ಷ ದೀಪೋತ್ಸವ ಅಂತಕ್ಕಂಥ ಕಾರ್ಯಕ್ರಮವು ಬಹಳ ವಿಜೃಂಭಣೆಯಿಂದ ಜರುಗ್ತಾ ಬಂದಿದೆ. ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರ, ಗೋವಾ ಮೊದಲಾದ ರಾಜ್ಯಗಳಿಂದ ಹಳ್ಳಿ ಹಳ್ಳಿಗಳಿಂದಲೂ ಸದ್ಭಕ್ತರು ಆಗಮಿಸಿ ಶ್ರೀ ಸಿದ್ಧಾರೂಢರ ದರ್ಶನ ಆಶೀರ್ವಾದವನ್ನು ಪಡೆದು ಈ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಗಳಾಗ್ತಾ ಇದ್ದಾರೆ. ಈ ದೀಪೋತ್ಸವದ ಉದ್ದೇಶ ಏನು ಅಂತ ಕೇಳಿದರೆ, ಹೊರಗಿನ ಕತ್ತಲೆಯನ್ನು ಕಳೆಯಲಿಕ್ಕೆ ಈ ಪ್ರಕಾಶ ಅಂತಕ್ಕಂಥದ್ದು, ದೀಪದ ಪ್ರಕಾಶ ಅಂತಕ್ಕಂಥದ್ದು ಹೇಗೆ ಅವಶ್ಯಕತೆ ಇದೆಯೋ ಅದರಂತೆ ಪ್ರತಿಯೊಬ್ಬ ಮನುಷ್ಯನಲ್ಲಿರ್ತಕ್ಕಂಥ ಅಜ್ಞಾನವೆಂಬ ಕತ್ತಲೆಯನ್ನು ಕಳೆಯುವುದಕ್ಕೋಸ್ಕರವಾಗಿ ಜಗದ್ಗುರು ಸಿದ್ಧಾರೂಢರ ಸದ್ಬೋಧೆ ಅಂತಕ್ಕಂಥದ್ದು, ಜ್ಞಾನಬೋಧೆ ಅಂತಕ್ಕಂಥದ್ದು ಅತ್ಯಂತ ಅವಶ್ಯಕವಾಗಿದೆ ಎಂಬುದನ್ನು ತಿಳಿಸುವುದಕ್ಕೋಸ್ಕರವಾಗಿ ಶ್ರೀಮಠದಲ್ಲಿ ಕಾರ್ಯಕ್ರಮ ಅಂತಕ್ಕಂಥದ್ದು ಪ್ರಾರಂಭವಾಗಿದೆ. ಅದ್ವೈತ ಜ್ಞಾನವನ್ನು ಜಾತ್ಯಾದಿ ನಿರ್ಬಂಧವಿಲ್ಲದೆ ಸಮಸ್ತ ಮನುಕುಲಕ್ಕೆ ಬೋಧೆ ಮಾಡಿರ್ತಕ್ಕಂಥ ಕಲಿಯುಗದ ಏಕೈಕ ಜಾತ್ಯತೀತ ಜಗದ್ಗುರುಗಳಂದರೆ ಜಗದ್ಗುರು ಸಿದ್ಧಾರೂಢ. ಜಗದ್ಗುರು ಸಿದ್ಧಾರೂಢರ.
ಕೋಲಾರ ಜಿಲ್ಲೆಗೆ ಈ ಬಾರಿ ಮಂತ್ರಿ ಸ್ಥಾನವನ್ನ ನೀಡಬೇಕು ಅಂತ ಹೇಳಿ ಕೋಲಾರದ ಮಾಲೂರು ಕಾಂಗ್ರೆಸ್ ಶಾಸಕ ಕೆವೈ ನಂಜೇಗೌಡ ಹೇಳಿದ್ರು. ಜಿಲ್ಲೆಯಲ್ಲಿ ನಾಲ್ಕು ಕಾಂಗ್ರೆಸ್ ಶಾಸಕರಿದ್ದೀವಿ, ಒಬ್ಬರಿಗೆ ಮಂತ್ರಿ ಸ್ಥಾನ ಬೇಕೇ ಬೇಕು. ಮಂತ್ರಿ ಸ್ಥಾನಕ್ಕೆ ನಾನು ಕೂಡ ಅರ್ಹನಿದ್ದೇನೆ. ಮಂತ್ರಿ ಸ್ಥಾನ ನೀಡುವಂತೆ ನಾನು ಕೂಡ ಈಗಾಗಲೇ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದೀನಿ. ಮಂತ್ರಿ ಸ್ಥಾನ ಬೇಕೆಂಬುದು ನಮ್ಮ ಜಿಲ್ಲೆಯ ಜನರ ನೋವಾಗಿದೆ. ಮಾಲೂರು ತಾಲೂಕಿನಲ್ಲಿ ನಾನು ಕಾಂಗ್ರೆಸ್ ಕಟ್ಟಿ ಬೆಳೆಸಿದ್ದೆ. ತುಂಬಾ ಕಷ್ಟದಲ್ಲಿ ಎರಡನೇ ಬಾರಿ ಆಯ್ಕೆಯಾಗಿದ್ದೇನೆ. ಇನ್ನು ಕೋಲಾರ ಜಿಲ್ಲೆಯ ಶಾಸಕರು ಮಂತ್ರಿ ಸ್ಥಾನವನ್ನ ಕೇಳಿದ್ದೇವೆ, ಯಾರಿಗೆ ಕೊಟ್ಟರು ಕೂಡ ನನಗೆ ಒಪ್ಪಿದೆ ಒಪ್ಪಿಗೆ ಇದೆ ಅಂತ ಕೂಡ ಹೇಳಿದ್ದಾರೆ. ಮಂತ್ರಿ ಸ್ಥಾನ ನೀಡುವ ನಿರ್ಧಾರ ಸಿಎಂ, ಡಿಸಿಎಂ ಹಾಗೂ ಹೈಕಮಾಂಡ್ಗೆ ಬಿಡುವೆ. ರಾಜ್ಯದಲ್ಲಿ ಹಾಲು ದರ ಏರಿಕೆ ವಿಚಾರವಾಗಿ ಮಾತನಾಡಿ ಸಿಎಂ ಸಿದ್ದರಾಮಯ್ಯ ಆ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ರಾಜ್ಯದಲ್ಲಿ ಐದು ರೂಪಾಯಿ ದರ ಏರಿಕೆಗೆ ಒತ್ತಾಯ ಇದೆ. ಇನ್ನು ದರ ಏರಿಸಿ ಐದು ರು ರೈತರಿಗೆ ನೀಡಬೇಕು ಎಂಬುದು ಒತ್ತಾಯ. ಶೀಘ್ರದಲ್ಲೇ ಹಾಲು ದರ ಏರಿಕೆ ಆಗುವ ಸಾಧ್ಯತೆ ಇದೆ ಅಂತ ಕೂಡ ಹೇಳಿದ್ದಾರೆ. ಇತ್ತೀಚೆಗೆ ನಡೆದ ರಾಜ್ಯ ಉಪಚುನಾವಣೆಯಲ್ಲಿ ಬಿಜೆಪಿ ಸೋತಿದೆ. ರಾಜ್ಯಾಧ್ಯಕ್ಷರ ವಿರುದ್ಧವೇ ಸೀನಿಯರ್ ಓಎಂಗಳೇ ಹೋರಾಟವನ್ನ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಸುಭದ್ರ ಸರ್ಕಾರ ಇದೆ. ಒಮ್ಮೆ ರಾಜ್ಯದಲ್ಲಿ ಕಾಂಗ್ರೆಸ್ ಬಲಿಷ್ಠವಾಗಿದೆ, ಈಗಾಗಲೇ ನಮ್ಮ ಹೈಕಮಾಂಡ್ ಬಲಿಷ್ಠವಾಗಿದೆ ಅಂತ ಕೂಡ ಈ ಒಂದು ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಇದ್ದಾರೆ, ಉಪಮುಖ್ಯಮಂತ್ರಿಗಳು ನಮ್ಮ ಪಕ್ಷದ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರಿದ್ದಾರೆ, ಮಂತ್ರಿಮಂಡಲ ಇದೆ. ಮಂತ್ರಿಮಂಡಲ ವಿಸ್ತರಣೆ ಮಾಡುವಂಥ ಸಂದರ್ಭ ಬಂದರೆ ನಮ್ಮೆಲ್ಲರ ಒತ್ತಡ ನಾಲ್ಕು ಜನ ಶಾಸಕರುಗಳು ಸೇರಿ ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಆರು ವಿಧಾನಸಭಾ ಕ್ಷೇತ್ರದಲ್ಲಿ ನಾಲ್ಕು ಜನ ಕಾಂಗ್ರೆಸ್ ಗೆದ್ದಿದ್ದೀವಿ. ಆದರೂ ಸಹಿತ ಮಂತ್ರಿಗಿರಿ ಇಲ್ಲ. ನಾಲ್ಕು ಜನ ಶಾಸಕರಲ್ಲಿ ಯಾರಾದರೂ ಮಂತ್ರಿ ಆಗುವಂಥ ಅರ್ಹತೆ ಇರೋರು ಇದ್ದಾರೆ, ಅವಕಾಶ ಸಿಕ್ಕಲಿಲ್ಲ ಅನ್ನೋ ಒಂದು ನೋವು ಕೂಡ ಇದೆ. ಇದು ನಮ್ಮ ನೋವಲ್ಲ, ನಮ್ಮ ಜಿಲ್ಲೆಯ ಎಲ್ಲ ಜನತೆಯ ನೋವದು. ಅಂಥ ಸಂದರ್ಭ ಬಂದಾಗ ಹೈಕಮಾಂಡ್ ತೀರ್ಮಾನ ತಗೊಳ್ಳುವಾಗ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ತೀರ್ಮಾನ ತಗೊಳ್ಳುವಾಗ ನಮ್ಮ ನಾಲ್ಕು ಜನ ಶಾಸಕರುಗಳನ್ನು ಕೂಡ, ಅದು ನಾನು ಅನ್ನೋದಲ್ಲ, ನಾನು ಕೂಡ ಅರ್ಹತೆ ಇದ್ದೀನಿ, ನಾನು ಕೂಡ ಕೇಳಿದ್ದೇನೆ. ಬಂಗಾರಪೇಟೆ ಎಮ್ ಎಲ್ ಎ ನಾರಾಯಣಸ್ವಾಮಿ ಕೇಳಿದ್ದಾರೆ, ಮತ್ತು ಕೋಲಾರ ಎಮ್ ಎಲ್ ಎ ಮಂಜಣ್ಣವರು ಕೇಳಿದ್ದಾರೆ, ರೂಪಾನೂ ಕೇಳಿದ್ದಾರೆ. ಯಾರಿಗೇ ಆಗಲಿ ನಮ್ಮ ಜಿಲ್ಲೆಯವರಿಗೆ ಕೊಡೋಂಥ ಅವಕಾಶ ನಮ್ಮ ಜಿಲ್ಲೆಗೆ ಕೊಡಬೇಕು ಅಂತ ನಮ್ಮದು ಡಿಮ್ಯಾಂಡ್ಸ್ ಇದೆ ಹೈಕಮಾಂಡ್ಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳು ನಮ್ಮ ಪಕ್ಷದ ಅಧ್ಯಕ್ಷರಿಗೆ. ಈ ಸಲ ಸಚಿವ ಸಂಪುಟ ವಿಸ್ತರಣೆ ಮಾಡುವಂಥ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆಗೆ ಅವಕಾಶ ಸಿಗ್ತದೆ ಅನ್ನೋ ನಂಬಿಕೆ ಇದೆ. ಅಲ್ಲ, ನಿಗಮ ಮಂಡಳಿ ಅದಕ್ಕೆ ಕೌಂಟ್ ಬರೋದಿಲ್ಲ. ಜಿಲ್ಲೆಗೆ ಅವಕಾಶ ನಾಲ್ಕು ಜನ ಶಾಸಕರಲ್ಲಿದ್ದೀವಿ, ಮಂತ್ರಿ ಬೇಕು ಅನ್ನೋದು ಇದೆ. ನಿಗಮ ಮಂಡಳಿ ಅದೆಲ್ಲ ಏನು ಮಂತ್ರಿಗೆ ಮತ್ತು ನಿಗಮ ಮಂಡಳಿಗೆ ಸಂಬಂಧ ಮಾಡಕ್ಕೆ. ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ.
ಬಾಗಲಕೋಟೆಯ ರಬಕವಿ ಬನಹಟ್ಟಿ ತಾಲೂಕಿನ ಎಚ್ಎಸ್ಡಿಸಿ ಕಚೇರಿ ಮುಂಭಾಗದಲ್ಲಿ ನೇಕಾರರ ಅನಿರ್ದಿಷ್ಟಾವಧಿ ಮುಷ್ಕರ ಹನ್ನೆರಡನೇ ದಿನ ಪೂರೈಸಿತು. ನೇಕಾರ ರಾಜ್ಯಾಧ್ಯಕ್ಷ ಶಿವಲಿಂಗ ಟಿರಕಿ ಒತ್ತಾಯಿಸಿ ನೇಕಾರರ ಹಕ್ಕೊತ್ತಾಯಗಳಿಗೆ ಹೋರಾಟವನ್ನು ನಡೆಸ್ತಾ ಇದ್ರು. ಇನ್ನು ತೇರದಾಳ ಶಾಸಕ ಸಿದ್ದು ಸವದಿ ವೇದಿಕೆಗೆ ಭೇಟಿಯಾಗದೆ ನಿರ್ಲಕ್ಷ್ಯವನ್ನ ತೋರಿಸಿದ್ದಾರೆ. ನೇಕಾರರು ಸೇರ್ಕೊಂಡು ಶಾಸಕರ ಮನೆಗೆ ಮುತ್ತಿಗೆಯನ್ನ ಹಾಕಿ ಅಲ್ಲಿಯೇ ಪ್ರತಿಭಟನೆಯನ್ನು ನಡೆಸಲಾಗುವುದು ಅಂತ ಕೂಡ ಹೇಳಿದ್ದಾರೆ. ವೇದಿಕೆಗೆ ವಿಜಯಪುರ ಜಿಲ್ಲೆ ನಗರದಿಂದ ನೇಕಾರರು ಭೇಟಿಯಾಗಿ ಹೋರಾಟವನ್ನ ಬೆಂಬಲಿಸಿ ಮುಖಂಡ ಅಶ್ವಿನ್ ಕುಮಾರ್ ಮಾತನಾಡಿದ್ರು. ನೂರಾರು ಹೋರಾಟಗಾರರು ಸಹ ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಕೂಡ ಈ ಒಂದು ಸಂದರ್ಭದಲ್ಲಿ ತಿಳಿಸಿದ್ದಾರೆ.
Rabakavi Banahatti K H D C ಮುಂದೆ ನಾವು ಪ್ರತಿಭಟನೆ ಕುಂತು ಅನಿರ್ದಿಷ್ಟಾವಧಿ ಧರಣಿ ಇವತ್ತು ಹನ್ನೆರಡು ದಿನ ಮುಗೀತು. ಹನ್ನೆರಡು ದಿನಗಳಾದರೂ ಸಹಿತ ಸ್ಥಳೀಯ ಶಾಸಕರು ಬೇಜವಾಬ್ದಾರಿತನದಿಂದ ಈ ಹೋರಾಟದ ವೇದಿಕೆಗೆ ಭೇಟಿ ಕೊಡಲಾರ್ದ ನೇಕಾರರನ್ನ ಭಾಳಷ್ಟು ಹೀನಾಯವಾಗಿ ನೋಡುವಂಥ ಕೆಲಸ ಮಾಡ್ಯಾರ. ಅದಕ್ಕಾಗಿ ಎಲ್ಲ ಕೆ ಎಚ್ ಡಿ ಸಿ ನೇಕಾರರು ಆಮೇಲೆ ಎಲ್ಲ ನೇಕಾರರು ಸೇರಿಕೊಂಡು ಈ ಭಾಗದ ಜನರಿಗೆ ಏನು ಸಿ ಟಿ ಎಸ್ ಉತ್ತಾರಗಳು ಬೇಕಾಗಿ ಬಂದಿಲ್ಲ ಅಂತ ಎಲ್ಲ ಜನ ಸೇರಿಕೊಂಡು ನಾಳೆ ಶಾಸಕರ ಮನೆಯ ಮುತ್ತಿಗೆಯನ್ನು ಹಾಕ್ಲಿಕ್ಕೆ ನಾವೆಲ್ಲರೂ ಸಿದ್ಧತೆ ಮಾಡ್ಕೊಂಡಿವಿ. ನಾಳೆ ಶಾಸಕರ ಮನೆಯನ್ನು ಮುತ್ತಿಗೆ ಹಾಕೋದ್ರ ಮೂಲಕ ನಮ್ಮ ಹಕ್ಕೊತ್ತಾಯಗಳನ್ನು ಈಡೇರಿಕೆ ಮಾಡಬೇಕು ಅಂತ ಹೇಳಿ ಸರ್ಕಾರದ ಮಟ್ಟಕ್ಕೆ ಒತ್ತಾಯ ಮಾಡುವಂಥ ಒಂದು ಹೋರಾಟವನ್ನು ನಾಳೆ ಹಾಕ್ಕೊಂಡಿವಿ ಅಂತ ಹೇಳಿ ಈ ಮಾಧ್ಯಮದ ಮೂಲಕ.
ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀವಿ.
ಎಷ್ಟು ಜನ ಕೊಡ್ತೀರಿ ನೇಕಾರ?
ನಾಳೆ ನಾವು ಕಡಿಕ್ಸ್ಕೊಂಡು ನೂರಾರು ಜನ ಸೇರ್ಕೊಂಡು ಕಿಸಿಂದ ಶಾಸಕರ ಮನೆಯ ಮುತ್ತಿಗೆಯನ್ನು ಬೆಳಗ್ಗೆ ಒಂಬತ್ತು ಗಂಟೆ ಒಳಗಾಗಿನ ಶಾಸಕರ ಮನೆ ಮುಂದೆ ಏನು ನಮ್ಮ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗೇವಿ, ನಾವು ಚರ್ಗಿ ತಗೊಂಡು ಹೋಗಿ ಅವ್ರ ಮನೆ ಮುಂದೆ ಕುಂಡಿರ್ತೀವಿ ಅಂತ ಹೇಳಿ ಈ ಮಾಧ್ಯಮದ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾರೆ.
ಅಲ್ಲೇ ಪ್ರತಿಭಟನೆ ಮಾಡ್ತಿರೋ, ಮುತ್ತಿಗೆ ಹಾಕಿ ವಾಪಸ್ ಬರ್ತಿರೋ?
ಅಲ್ಲೇ ಪ್ರತಿಭಟನೆ, ನಾಳೆ ಪ್ರತಿಭಟನೆ ಅಲ್ಲೇ. ಈಗೇನು ಹನ್ನೆರಡು ದಿವಸ ಇಲ್ಲಿ ಕುಂತೀವಿ, ನಾಳೆ ಹದಿಮೂರನೇ ದಿವಸ ಶಾಸಕರ ಮನೆ ಮುಂದನ ಧರಣಿನ ಕುಂಡಿರ್ತೀವಿ ಅಲ್ಲೇ.
ಮಗ ಏನೋ ಹಾಕ್ತಾನಂತೇಳಿ ಒಂದೇನೋ ಹೇಳ್ದಂಗಿತ್ತು.
ನಾಳೆ ಶಾಸಕರ ಮನಿಲಿಲ್ಲ ಅಂದ್ರೆ ಮುಂದಿನ ದಿನಮಾನದೊಳಗೆ ಮಗ್ಗ ಹಾಕಿ ಶಾಸಕರ ಮನೆ ಮುಂದೆ ಹೋರಾಟ ಚಾಲು ಆಕತಿ. ಮುಂದಿನ ದಿನಮಾನದೊಳಗೆ ಶಾಸಕರು ಮನಿಲಿಲ್ಲ ಅಂದ್ರೆ ಸುವರ್ಣಸೌಧ ಮುಂದೆ ಮಗ್ಗ ಹಾಕಿಸಿಂದ ಹೋರಾಟ ಚಾಲು ಆಕತಿ.
ಉಲ್ಟಾ ಹೊಡೆದ ಶಿಂದೆ, ನೀನೇನಾ ಆ ಏಕನಾಥ? ಮಹಾರಾಷ್ಟ್ರ ರಾಜಕೀಯ ಸಿಕ್ಕಾಪಟ್ಟೆ ಕುತೂಹಲಕ್ಕೆ ಕಾರಣ ಆಗಿದೆ. ಎನ್ಡಿಎ ಭರ್ಜರಿ ಗೆಲುವನ್ನ ಸಾಧಿಸಿತು. ಇನ್ನು ಸಿಎಂ ಆಯ್ಕೆ ವಿಚಾರದಲ್ಲಿ ಭಾರಿ ಏನು ಸಮಸ್ಯೆ ಆಗಕ್ಕಿಲ್ಲ ಅಂತಾನೆ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಈಗ ಕಥೆಯೇ ಬೇರೆ ಆಗ್ತಾ ಇದೆ. ಕುರ್ಚಿ ಬಿಟ್ಟುಕೊಡೋದಕ್ಕೆ ಯಾಕೋ ಏಕನಾಥ ಶಿಂದೆ ಅವರು ರೆಡಿ ಇದ್ದಂಗೆ ಕಾಣಿಸ್ತಾ ಇಲ್ಲ. ಉಲ್ಟಾ ಹೊಡಿತಾರಾ ಅನ್ನೋ ಅನುಮಾನಗಳು ಈಗ ಎಲ್ಲರಲ್ಲೂ ಕೂಡ ಶುರುವಾಗಿದೆ. ರಿಸಲ್ಟ್ಗೂ ಮುಂಚೆನೆ ಈ ಪ್ರಶ್ನೆ ಉದ್ಭವಿಸಿತ್ತು. ಒಂದ್ ವೇಳೆ ಎನ್ ಡಿ ಎ ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ್ರೆ ಸಿಎಂ ಯಾರಾಗಬಹುದು ಅಂತ. ಇನ್ನು ಬಿಜೆಪಿಯಿಂದಲೋ ಶಿವಸೇನಾಯಿಂದಲೋ ಅಥವಾ ಎನ್ ಸಿ ಪಿಯಿಂದಲೋ ಅನ್ನೋದಾಗಿತ್ತು. ಸಾಕಷ್ಟು ಜನ ಎಕ್ಸ್ಪೆಕ್ಟ್ ಮಾಡಿದ್ದು ಬಿಜೆಪಿಯ ದೇವೇಂದ್ರ ಫಡ್ನವೀಸ್ ಅವರೇ ಸಿಎಂ ಆಗ್ತಾರೆ ಅನ್ನೋದಾಗಿ. ಈವನ್ ರಿಸಲ್ಟ್ ಬಂದ ಮೇಲೆ ಕೂಡ ಅದೇ ನಿರೀಕ್ಷೆಯಲ್ಲಿ ಎಲ್ಲರೂ ಕೂಡ ಇದ್ರು. ಅಮಿತ್ ಶಾ ಅವರ ಜೊತೆ ನಾಯಕರ ಮೀಟಿಂಗ್ ಕೂಡ ಆಗುತ್ತೆ. ಆ ಮೀಟಿಂಗ್ ನಂತರ ಒಂದಷ್ಟು ಘಟನೆಗಳು ಆಶ್ಚರ್ಯ ಅನ್ನಿಸ್ತಾ ಇದೆ. ಎಷ್ಟೇ ಆಗಲಿ ಏಕನಾಥ ಶಿಂದೆಯ ನಡೆ ಈಗ ಬೇರೆ ಕಡೆನೇ ಇದೆ. ಮೀಟಿಂಗ್ ಮುಗಿದ ನಂತರ ಶಿಂದೆ ನೇರವಾಗಿ ತಮ್ಮ ಸ್ವಗ್ರಾಮಕ್ಕೆ ತೆರಳುತ್ತಾರೆ. ಮೈತ್ರಿಕೂಟ ಕೂಡ ನೂತನ ಸಿಎಂ ಹೆಸರನ್ನ ಘೋಷಣೆ ಮಾಡೇ ಇಲ್ಲ. ಈಗ ಶಿಂದೆ ಅವರು ಹೇಳ್ತಾರೆ, ಮಹಾರಾಷ್ಟ್ರದ ಜನ ನನ್ನನ್ನೇ ಸಿಎಂ ಆಗಿ ನೋಡಬೇಕು ಅನ್ನೋ ಆಸೆಯಲ್ಲಿದ್ದಾರೆ ಅನ್ನೋದಾಗಿ ಇವರೆಲ್ಲ ಮಾತನಾಡ್ತಾ ಇದ್ದಾರೆ. ಇನ್ನು ಇದೆಲ್ಲವನ್ನ ನೋಡ್ತಾ ಇದ್ರೆ ಒಂದು ಮೀಟಿಂಗ್ನಲ್ಲಿ ಯಾವ ನಿರ್ಧಾರವೂ ಕೂಡ ಸುಸೂತ್ರವಾಗಿ ನಡೆದಿಲ್ಲ. ಬಿಜೆಪಿಯ ಮುಂದೆ ಮೈತ್ರಿ ಪಕ್ಷ ಮತ್ತೆ ಕಂಡೀಷನ್ ಅನ್ನ ಇಟ್ಟಿರಬಹುದು. ಜೊತೆಗೆ ಶಿಂದೆ ಅವರಿಗೆ ಸಿಎಂ ಸ್ಥಾನವನ್ನ ಬಿಟ್ಟು ಕೆಳಗೆ ಇಳಿಯೋದಕ್ಕೆ ಇಷ್ಟ ಇಲ್ಲ ಅಂತ ಕೂಡ ಅನ್ನಿಸ್ತಾ ಇದೆ. ಈ ಎಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಒಂದು ಸಲ ಕುರ್ಚಿಯ ರುಚಿ ನೋಡಿದವರಿಗೆ ಅದರಿಂದ ಕೆಳಿ ಕೆಳಗಿಳಿಯೋದಕ್ಕೆ ಮನ್ಸು ಬರೋದಿಲ್ಲ. ಆದ್ರೂ ಇದೆಲ್ಲದರ ನಡುವೆಯೂ ಐದನೇ ತಾರೀಕು ಸಿಎಂ ಹಾಗೂ ನೂತನ ಸಚಿವರ ಪ್ರಮಾಣ ವಚನ ಕಾರ್ಯಕ್ರಮ ನಡೆಯುತ್ತೆ. ನೋಡೋಣ ಯಾರು ಮಹಾ ಸಿಎಂ ಆಗಿ ಆಯ್ಕೆ ಆಗ್ತಾರೆ, ಏನಾಗುತ್ತೆ ಮಹಾರಾಷ್ಟ್ರದ ರಾಜಕೀಯದಲ್ಲಿ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಅಂದ್ರೆ ಐದನೇ ತಾರೀಕು ಇರುವಂತಹ ಎಲ್ಲ ಗೊಂದಲ ಗೊಂದಲಗಳಿಗೂ ಕೂಡ ತೆರೆ ಬೀಳುವಂತ ಸಾಧ್ಯತೆಗಳಿದೆ.
By ಎಲೆಕ್ಷನ್ನ ಭರ್ಜರಿ ಗೆಲುವಿನ ನಂತರ ಜೋಶ್ನಲ್ಲಿರುವಂತಹ ಕಾಂಗ್ರೆಸ್ ಶೀಘ್ರದಲ್ಲೇ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆ ನಡೆಸೋದಾಗಿ ಸಜ್ಜಾಗಿದೆ. ದೆಹಲಿಗೆ ತೆರಳ್ತಾ ಇದ್ದಂತಹ ಸಿಎಂ ಹಾಗೂ ಡಿಸಿಎಂ ನಂತರ ಸಚಿವ ಸಂಪುಟ ಸಭೆಯಲ್ಲಿ ಪಂಚಾಯಿತಿ ಚುನಾವಣೆ ಬಗ್ಗೆ ಈಗಾಗಲೇ ಚರ್ಚೆಯಾಗಿದೆ. ಫೆಬ್ರವರಿ ವೇಳೆಗೆ ಚುನಾವಣೆ ನಡೆಸೋದಕ್ಕೆ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ ಅನ್ನೋದಾಗಿ ಸ್ವತಃ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಕೂಡ ಹೇಳಿದ್ದಾರೆ. ಪಂಚಾಯಿತಿ ಕ್ಷೇತ್ರಗಳ ಮರು ವಿಂಗಡಣೆ ಆಗಿರಬಹುದು, ಮೀಸಲಾತಿ ಚುನಾವಣೆ ನಡೆಸೋದಕ್ಕೆ ರಾಜ್ಯ ಚುನಾವಣಾ ಆಯೋಗಕ್ಕೆ ಇದ್ದ ಅಧಿಕಾರವನ್ನ ಹಿಂಪಡೆದ ಬಗ್ಗೆ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡಿರುವುದು ಸೇರಿ ವಿವಿಧ ಕಾರಣಗಳಿಂದ ಚುನಾವಣೆ ಮುಂದಕ್ಕೆ ಹೋಗ್ತಾ ಇದ್ದು, ಕೊನೆಗೂ ಉಪಮುಖ್ಯಮಂತ್ರಿಗಳು ಚುನಾವಣೆ ನಡೆಸುವ ಬಗ್ಗೆ ಮೊದಲ ಬಾರಿಗೆ ಖಚಿತವಾಗಿ ಹೇಳಿದ್ದಾರೆ. ಭಾನುವಾರ ಸುದ್ದಿಗಾರರೊಂದಿಗೆ ಮಾತನಾಡಿದಂಥ ಡಿಕೆಶಿ, ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ಸದ್ಯದಲ್ಲೇ ನಡೆಯು ನಡೆಯುವುದಂತೂ ನಿಜ, ಅದನ್ನ ನಿಲ್ಲಿಸೋದಿಕ್ಕೆ ಆಗೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಕೇವಲ ಚುನಾವಣೆ ಬಂದಾಗ ಸಿದ್ಧತೆ ಮಾಡ್ಕೊಳ್ಳೋದಲ್ಲ, ಒಂದು ಚುನಾವಣೆ ಮುಗಿದ ಮರುದಿನದಿಂದಲೇ ಮುಂದಿನ ಚುನಾವಣೆಗೆ ಸಿದ್ಧತೆಯನ್ನ ಮಾಡ್ಕೋಬೇಕು. ಮೂರು ಕ್ಷೇತ್ರಗಳ ಉಪಚುನಾವಣೆಯಲ್ಲಿನ ಯಶಸ್ಸು ಮುಂದುವರಿಸಿಕೊಂಡು ಹೋಗೋದಕ್ಕೆ ಪಕ್ಷ ಸಂಘಟನೆಯನ್ನ ಮಾಡಲಾಗುವುದು. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರದ ಸಾಧನೆಗಳನ್ನ ಪ್ರತಿ ವಿಭಾಗವಾರವನ್ನ ತಲುಪಿಸೋದಕ್ಕೆ ಪಕ್ಷ ಈಗಾಗಲೇ ತೀರ್ಮಾನವನ್ನ ಮಾಡಿಕೊಂಡಿದೆ ಅಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ತುಮಕೂರಿನಲ್ಲಿ ನೂತನವಾಗಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣವಾಗ್ತಾ ಇದ್ದು, ಸಿಎಂ ಸಿದ್ದರಾಮಯ್ಯ ಹಾಗೂ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕ್ರೀಡಾಂಗಣದ ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸ್ಟೇಡಿಯಂ ಭೂಮಿಯು ಮಂಜೂರಾಗಿರುವುದು ಅದೇ ಪತ್ರವನ್ನ ಕೆಸಿಸಿಎ ಅಧ್ಯಕ್ಷ ರಘುರಾಮ ಭಟ್ ಅವರಿಗೆ ಹಸ್ತಾಂತರವನ್ನು ಕೂಡ ಈಗಾಗಲೇ ಮಾಡಲಾಗಿದೆ. ನಂತರ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾತನಾಡಿ ಭಾರತೀಯ ಕ್ರಿಕೆಟ್ ಮಂಡಳಿಗೆ ಅಭಿನಂದನೆಯನ್ನ ಕೂಡ ಸಲ್ಲಿಸಿದ್ದಾರೆ. ಸಾಕಷ್ಟು ವರ್ಷಗಳಿಂದ ಕನಸಾಗಿದ್ದಂಥ ಅಂತಾರಾಷ್ಟ್ರೀಯ ಕ್ರಿಕೆಟ್ ಕ್ರೀಡಾಂಗಣ ನಿರ್ಮಾಣದ ಜೊತೆಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ತರಬೇತಿಗೆ ಅಡಿಗಲ್ಲು ಕೂಡ ಹಾಕಲಾಗಿದೆ. ಇನ್ನು ಕೇವಲ ಎರಡು ವರ್ಷದಲ್ಲಿ ಸ್ಟೇಡಿಯಂ ನಿರ್ಮಾಣ ಆಗಲಿದೆ ಅಂತ ಈ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ತಿಳಿಸಿದ್ದಾರೆ.
ರಾಜ್ಯದಲ್ಲಿ ಫೆಂಗಲ್ ಚಂಡಮಾರುತವು ಅವಾಂತರವನ್ನ ಸೃಷ್ಟಿಸುವ ಸುಳುವನ್ನ ಈಗಾಗಲೇ ನೀಡಿದೆ. ಬಂಗಾಳ ಕೊಲ್ಲಿಯಲ್ಲಿ ಸೃಷ್ಟಿಯಾಗಿರುವಂತಹ ಫೆಂಗಲ್ ಚಂಡಮಾರುತವು ತಮಿಳುನಾಡಿನ ಪುದುಚೇರಿ ಕರಾವಳಿಗೆ ಅಪ್ಪಳಿಸಿದೆ. ಇದರಿಂದಾಗಿ ತಮಿಳುನಾಡು, ಚೆನ್ನೈ ಮಾತ್ರವಲ್ಲದೆ ಕರ್ನಾಟಕದ ಒಳನಾಡು ಜಿಲ್ಲೆಗಳಲ್ಲಿ ಭಾರೀ ಮಳೆಯಾಗಲಿದೆ ಅಂತ ಹೇಳಿ ಹವಾಮಾನ ಇಲಾಖೆ ಈಗಾಗಲೇ ಮುನ್ಸೂಚನೆಯನ್ನ ಕೂಡ ನೀಡಿದೆ. ರಾಜಧಾನಿ ಬೆಂಗಳೂರಿನಲ್ಲಿ ಮುಂಜಾನೆಯಿಂದಲೂ ಕೂಡ ಸೋನೆ ಮಳೆಯಂತೆ ಮಳೆ ಸುರಿತಾ ಇದ್ದು, ಡಿಸೆಂಬರ್ ಐದರವರೆಗೆ ಮೈಕೊರೆಯುವ ಚಳಿ ಸಹಿತ ಧಾರಾಕಾರ ಮಳೆಯಾಗಲಿದೆ. ಬೆಂಗಳೂರಿನಲ್ಲಿ ಮಳೆಯಿಂದಾಗಿ ಟ್ರಾಫಿಕ್ ಕಿರಿಕಿರಿ ಕೂಡ ಹೆಚ್ಚಾಗ್ತಾ ಇದೆ. ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಯೆಲ್ಲೋ ಅಲರ್ಟ್ ಹಾಗೂ ಆರೆಂಜ್ ಅಲರ್ಟ್ ಕೂಡ ಈಗಾಗಲೇ ಘೋಷಣೆ ಮಾಡಲಾಗಿದೆ. ಭಾರತದ ಬ್ಯಾಡ್ಮಿಂಟನ್ ತಾರೆ ಪಿವಿ ಸಿಂಧು ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದೆ. ಪಿವಿ ಸಿಂಧು ತಮ್ಮ ಬದುಕಿನ ಹೊಸ ಪಯಣಕ್ಕೆ ಸಿದ್ಧರಾಗಿದ್ದಾರೆ. ಎರಡು ಬಾರಿ ಒಲಿಂಪಿಕ್ಸ್ ಪದಕ ವಿಜೇತರಾಗಿರುವ ಬ್ಯಾಡ್ಮಿಂಟನ್ ತಾರೆ ಶೀಘ್ರದಲ್ಲೇ ವಿವಾಹ ಆಗಲಿದ್ದಾರೆ. ಸಿಂಧು ಅವರ ತಂದೆ ಪಿವಿ ರಾಮಣ್ಣ ಈ ಶುಭ ಸುದ್ದಿಯನ್ನ ಈಗಾಗಲೇ ಹಂಚಿಕೊಂಡಿದ್ದಾರೆ. ಡಿಸೆಂಬರ್ ಇಪ್ಪತ್ತೆರಡರಂದು ರಾಜಸ್ಥಾನದ ಲೇಕ್ ಸಿಟಿ ಉದಯಪುರದಲ್ಲಿ ವಿವಾಹ ಸಮಾರಂಭ ನಡೆಯಲಿದೆ ಅಂತ ಕೂಡ ಹೇಳಿದ್ದಾರೆ. ಸಿಂಧು ಮದುವೆ ಸುದ್ದಿ ಅಭಿಮಾನಿಗಳಿಗೆ ಸಂತಸವನ್ನ ಮೂಡಿಸಿದೆ. ಪಿವಿ ಸಿಂಧು ತೆಲಂಗಾಣದ ಯುವತಿಯಾಗಿದ್ದು ವೆಂಕಟದತ್ತ ಸಾಯಿ ಎಂಬ ಉದ್ಯಮಿಯನ್ನ ಮದುವೆಯಾಗಲಿದ್ದಾರೆ. ಇವರು ಪ್ರಮುಖ ವ್ಯಾಪಾರೋದ್ಯಮ ಕುಟುಂಬಕ್ಕೆ ಸೇರಿದವರು. ಡಿಸೆಂಬರ್ ಇಪ್ಪತ್ತರಿಂದ ವಿವಾಹ ಕಾರ್ಯಕ್ರಮಗಳು ಆರಂಭವಾಗಲಿವೆ. ಡಿಸೆಂಬರ್ ಇಪ್ಪತ್ತೆರಡರಂದು ಹಿಂದೂ ಸಂಪ್ರದಾಯದಂತೆ ಸಿಂಧು ವಿವಾಹ ನಡೆಯಲಿದೆ. ಡಿಸೆಂಬರ್ ಇಪ್ಪತ್ನಾಲ್ಕರಂದು ಹೈದರಾಬಾದ್ನಲ್ಲಿ ಆರತಕ್ಷತೆ ಕೂಡ ನಡೆಯುತ್ತೆ. ಆರತಕ್ಷತೆ ಸಮಾರಂಭದಲ್ಲಿ ಕುಟುಂಬಸ್ಥರು, ಆಪ್ತರು, ಕ್ರೀಡಾಪಟುಗಳು, ರಾಜಕೀಯ ಮುಖಂಡರು ಭಾಗವಹಿಸಲಿದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Mayura News. ನಿಖರ ಸುದ್ದಿ, ಪ್ರಖರ ಮಾಹಿತಿಗಾಗಿ.